ಸರ್, ಒಂದು ವಿಚಾರ ನೋಡಿ, ಒಂದೊಂದು ಟೈಮಲ್ಲಿ ಒಂದೊಂದು ರೀತಿಯಲ್ಲಿ ನಮ್ಮ ಜೊತೆ ಮಾತನಾಡ್ತಾರೆ. ನಾವು ಬಟ್ ಏರ್ ಮಾಡ್ಬೋದು ಅಷ್ಟೇ, ಅವ್ರ ಭಾವನೆಗಳನ್ನ ಅರ್ಥ ಮಾಡ್ಕೋಬೋದು. ನಾವಲ್ಲಿ ರಿಪ್ಲೈ ಕೊಡ್ಬೇಕಾಯ್ತು ಯಾವಾಗ ಅಂತ ಅಂತಂದರೆ ಫೈನಲ್ ಆದಮೇಲೆ ರಿಪ್ಲೈ ಕೊಡ್ಬೇಕಾದ್ರೆ ನಾವಲ್ಲಿ. ಹಾಗಾಗಿ ನಾನು ವಕೀಲರಾಗಿ ನಾನಲ್ಲಿ ಅವ್ರು ಹೇಳಿದ್ದ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ನಾನಲ್ಲಿ ಅವ್ರು ಯಾರ್ಯಾರನ್ನ ಆರೋಪಿಯಾಗಿ ಸಿಗಾಕ್ಸ್ಬೇಕಂತ ಹೇಳಿದ್ದಾರೆ, ಯಾರ್ಯಾರನ್ನ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನೆಲ್ಲ ಚರ್ಚೆ ಆಗಿದೆ ಅಲ್ಲಿ. ಹಾಗಾಗಿ ನಾನಲ್ಲಿ ಈ ಡಾಕ್ಯುಮೆಂಟ್ಸನ್ನು ನಾನು ಎಸ್ ಐ ಟಿ ಕೊಟ್ಟರೆ ಪ್ರಯೋಜನ ಆಗಲ್ಲ ಅಲ್ಲಿ, ಇಲ್ಲ ನ್ಯಾಯಾಂಗ ತನಿಖೆ ಕೊಡಿ, ಇಲ್ಲ ಅಂತ ಅಂದರೆ
ಹೇಳಿ, ಅವ್ರ ಟಾರ್ಗೆಟ್ ಯಾರ್ಯಾರು ಇದ್ದಾರೆ, ಯಾರ್ಯಾರು ಅವ್ರ ಟಾರ್ಗೆಟ್ ಇದ್ದಾರೆ ನಿಮ್ಮ ಹತ್ರ ಡಿಸ್ಕಸ್ ಆಗಿರೋ ಪ್ರಕಾರ ಅವ್ರ target ಯಾರ್ಯಾರು?
sir target only Modiji, target Modiji. ಕೇಂದ್ರ ಸರ್ಕಾರದಲ್ಲಿ ಮೋದಿಜಿ ಅವರನ್ನ ಮಣಿಸ್ಬೇಕು, ಮತ್ತೆ ಮೋದಿಜಿ ಜೊತೆ ಕರ್ನಾಟಕದಲ್ಲಿ ಕೈ ಜೋಡಿಸೋ ಕುಮಾರಸ್ವಾಮಿ ಅವ್ರನ್ನ ಮಟ್ಟ ಹಾಕಬೇಕು. ಕುಮಾರಸ್ವಾಮಿ ಅದೇನು ಅವ್ರು ಮಾಡ್ಕೊಳ್ಳಿ, ನಮಗೆ ಬೇಡ ಅದು, ನನಗೆ ಸಂಬಂಧವಿಲ್ಲದ ವಿಚಾರ ಅದು. ಕುಮಾರಸ್ವಾಮಿ ಏನು ಮಾಡ್ಕೋತಾರೆ ಬಿಡ್ತಾರೋ ಅದರಲ್ಲಿ. ಆದರೆ ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ನಾನಲ್ಲಿ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಆ ಇದೇ ಪಕ್ಷದಿಂದ ನಾನಲ್ಲಿ ಅಲ್ಲಿ ಸ್ಪರ್ಧಿಸಿ ಸೋತಿರೋಂಥ ವ್ಯಕ್ತಿಯಾಗಿರೋದ್ರಿಂದ ನನಗೆ ನನ್ನ ಮೇಲೆ ಇವರು ಆರೋಪ ಮಾಡಿ ನನ್ನನ್ನೇ ಆರೋಪಿಯಾಗಿ ಸಿಗಾಕ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದಮೇಲೆ ಇಲ್ಲಿ ಮತ್ತೆ ಅದಕ್ಕೆ ಸೈ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ನಾನು ಎಲ್ಲ ದಾಖಲೆ ಕೊಟ್ಟು ಕೂಡ, ವಿಡಿಯೋ ಕೊಟ್ಟಿದ್ದೀನಿ, ಆಡಿಯೋ ಕೊಟ್ಟಿದ್ದೀನಿ, ಎಲ್ಲ ದಾಖಲೆ ಕೊಟ್ಟರು ಕೂಡ ಅಲ್ಲಿ ಮತ್ತೆ ನೋಟಿಸ್ ಕೊಟ್ಬಿಟ್ಟು ಕರೆಸ್ಬಿಟ್ಟಲ್ಲಿ ಅವ್ರನ್ನ ಎ ಒನ್ ಆರೋಪಿ ಮಾಡಿ ಅಂತ ಹೇಳ್ತಾರೆ ಅಂತಂದ್ರೆ ನಿಜವಾದ ಆರೋಪಿನ ಇವರೇ ಬಚ್ಚಿಟ್ ಮಾಡಿಕೊಂಡವ್ರೆ. ಹಾಂ, ನಿಜವಾಗಿ ಅವ್ರನ್ನ ಕರ್ಕೊಬರ್ತಾರದು ಇವರೇಯ, ನಿಜವಾಗಿ ಅವ್ರಿಗೆ ಬೇಕಾದಂಥ ಫೈನಾನ್ಸ್ ಫೀಡ್ ಮಾಡ್ತಾರದು ಇವರೇಯ, ಅವ್ರು ಬೇ ಯಾರ್ಯಾರ ಮೇಲೆ ಎಷ್ಟೆಷ್ಟು ದುಡ್ಡು ಕೊಡ್ಬೇಕಂತ ದುಡ್ಡು ಕಳಿಸ್ತಾರದು ಇವರೇಯ ಮಧ್ಯವರ್ತಿಗಳಿಂದ.
ಯಾರ ಯಾರಿಗೆ ಸರ್?
ಯಾರು ಸಂತ್ರಸ್ತ ಮಹಿಳೆಯರು ಕರ್ಕೊಬತ್ತಾರಲ್ಲ ಅವ್ರಿಗೆ ಹಣ ಹಣ ಫೀಡ್ ಮಾಡ್ತಾ ಇವರೇ, ಬೇರೆ ಯಾರು ಅಲ್ಲ.
ಎಷ್ಟು ಫೀಟ್ ಮಾಡ್ತಾ ಇದ್ದಾರೆ ಸರ್?
ಹಾಂ, ಅವ್ರಿಗೆ ಅವ್ರಿಗೆ ಕೇಳಬೇಕು, ಯಾರ್ಯಾರು ಸಂತ್ರಸ್ತ ಮಹಿಳೆಯರು ಅವರಲ್ಲ, ನೀವು ಯಾರು ನಿಮ್ಮ ಹಾಸನದ ಯಾರು ಮಾಧ್ಯಮ ಸ್ನೇಹಿತಿದ್ರೆ ಬೇಲೂರಿಗೆ ಹೋಗಿ ಕೇಳಿ. ಬೇಲೂರಿಗೆ ಅಲ್ಲಿ ಅರೇಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಅರೇಹಳ್ಳಿ ಊರಲ್ಲಿ ಯಾರು ಹೋಗಿದ್ರು, ಯಾರು ಭೇಟಿ ಮಾಡಿ, ಯಾರನ್ನ ಕರ್ಕೊಂಡ್ಬಂದ್ರು ಅಂತೇಳಿ ಯಾರಿದ್ದು ಕೊಟ್ಟರು ಸತ್ಯ ಗೊತ್ತಾಗ್ತದೆ ನಿಮಗೆ. ಅಲ್ಲಿ ನಾನು ಹೇಳಿದ್ರೆ ದ್ವೇಷಕ್ಕೆ ಕೇಳ್ತೀನಿ ಅಂತಾರೆ, ಆ ಪಕ್ಷದ ವಿರೋಧ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ನಿಮ್ಮ ಮಾಧ್ಯಮದ ಎಲ್ಲ ಕಡೆ ಇಡೀ ಹೋಬಳಿ ವೈಸ್ ನಿಮ್ದು ಐತಿ ಅಲ್ಲಿ ಅರೇಹಳ್ಳಿ ಗ್ರಾಮದಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಯಾರು ಇಲ್ಲಿಂದ ಹೋಗಿದ್ರು, ಎಷ್ಟು ಗಾಡಿ ಹೋಗಿದ್ರು, ಅಲ್ಲಿ ಎಷ್ಟು ಹಣ ಫೀಡ್ ಮಾಡಿದ್ದಾರೆ. ಆಮೇಲೆ ಸ್ಕೈ ಬರ್ಡ್ ಅಂತ ಹೋಟೆಲ್ ಹಾಸನಲ್ಲಿ, ಸ್ಕೈ ಬರ್ಡ್ ಹೋಟೆಲಲ್ಲಿ ಇದೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರುವಂಥ ಶ್ರೇಯಸ್ ಪಟೇಲ್ ಅವರು ಯಾವ ಸಂತ್ರಸ್ತ ಮಹಿಳೆಯನ್ನು ಕರ್ಕೊಂಡ್ಬಂದು ಮತ್ತೆ ಆ ಸಂತ್ರಸ್ತ ಮಹಿಳೆ ಕೈಲಿ ಎಫ್ ಐ ಆರ್ ಆಗಿದೆ ಇವತ್ತು. ಆ ಮಹಿಳೆ ಹತ್ರ ಎಷ್ಟು ಅವರು ಮಾತಾಡಿದ್ದಾರೆ, ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಆಗಿದೆ ಅಲ್ಲಿ.
ನಿಮ್ಮ ಹತ್ರದಲ್ಲಿ ಕಿಡ್ನಾಪ್ ಮಾಡಿರೋದು ಇವ್ರೇನಾ?
ಯಾರು
ಈ ಶ್ರೇಯಸ್ ಪಟೇಲ್ ಅಂದ್ರಲ್ಲ ಅವ್ರೇನಾ?
ಯಾರನ್ನ ಕಿಡ್ನಾಪ್ ಮಾಡಿರೋದು?
ಈ ಸಂತ್ರಸ್ತ ಮಹಿಳೆ ಅಂದ್ರಲ್ಲ.
ಈ ಅವ್ರದ್ದು ಕೆ ಆರ್ ನಗರ ಕಡೆ ಅದು, ಇದು ನಮ್ದು ಹಾಸನದ ಹೇಳ್ತಾರೆ ಮಾತಾಡ್ತಾರೆ ನಾವಿದು ಕೆ ಆರ್ ನಗರ ಕಡೆ ಆಗಿರೋದು ಅದು. ನಾನು ಇದೇ ಅಂತಿದ್ದು ಅಲ್ಲಿ ಹಾಸನದಲ್ಲಿ. ಯಾಕೆ ನಾನು ಯಾಕೆ ಇಷ್ಟು ನಾನು ಭಾಳ ಇದಾಗಿ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಪ್ರಕರಣದ ದಿಕ್ಕನ್ನೇ ಚೇಂಜ್ ಮಾಡ್ತಾವ್ರೆ ಇವರಲ್ಲಿ. ನನ್ನ ಪ್ರಕಾರ ಈ ನನ್ನೊಬ್ಬನ ಸಿಗಿ ಹಾಕ್ಸ್ಬಿಟ್ಟು ನಾಳೆ ಕ್ಲೋಸ್ ಮಾಡ್ಬಿಡಕ್ಕೆ ಲೆಕ್ಕ ಇವ್ರದಲ್ಲಿ.